Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಆರ್ಎಸ್ಎಸ್ ಕಾರ್ಯ ಚಟುವಟಿಕೆಗೆ ಬ್ರೇಕ್ ವಿಚಾರ ರಾಜ್ಯ ಸರ್ಕಾರದ ನಡೆಗೆ ರಾಜ್ಯಸಭೆ ಸದಸ್ಯ ಜಗ್ಗೇಶ್ ಬೇಸರ ವ್ಯಕ್ತಪಡಿಸಿರುವಂಥದ್ದು. ಕೆಡವಿದ ಮನೆ ಮನಸ್ಸುಗಳನ್ನ ಕಟ್ಟುತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದಲೂ ಆರ್ಎಸ್ಎಸ್ ಶ್ರದ್ಧೆಯಿಂದ ಕಟ್ಟಿದೆ. ಅಂತಹ ಪೂಜ್ಯ ಸಂಸ್ಥೆ ಚಟುವಟಿಕೆಗೆ ಬ್ರೇಕ್ ಹಾಕುವಂತ ಪ್ರಯತ್ನ ಟ್ವೀಟ್ ಮಾಡೋದ್ರ ಮುಖಾಂತರವಾಗಿ ಅಸಮಾಧಾನ, ಬೇಸರವನ್ನ ಈ ರೀತಿಯಾಗಿ ಹೊರಹಾಕ್ತಾ ಇದ್ದಾರೆ ಜಗ್ಗೇಶ್. ಇದು ಹನುಮಂತನ ಬಾಲ ಸುಟ್ಟ ರಾವಣನ ಕಥೆ. ಇದಕ್ಕೆ ಮುಂದೆ ರಾಷ್ಟ್ರ ಪ್ರೇಮಿಗಳೇ ಉತ್ತರಿಸ್ತಾರೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಈ ರೀತಿಯಾದಂಥ ಪೋಸ್ಟ್ ಅನ್ನ ಮಾಡಿದ್ದಾರೆ ಜಗ್ಗೇಶ್ ಅವರು. ಈ ಮುಖಾಂತರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ಕೆಡವಿದ ಮನೆ ಮನಸ್ಸು ರಾಜ್ಯ ರಾಷ್ಟ್ರ ಸಾವಿರದ ಒಂಬೈನೂರ ಇಪ್ಪತ್ತ ಐದರಿಂದಲೂ ಕೂಡ ಶ್ರದ್ಧೆಯಿಂದ ಕಟ್ಟುವ ಕಾರ್ಯವನ್ನ ಮಾಡ್ತಾ ಇರುವ ರಾಷ್ಟ್ರಪೂಜ್ಯ ಸಂಸ್ಥೆ ಆರ್ ಎಸ್ ಎಸ್ ಕ್ಯಾಬಿನೆಟ್ನಲ್ಲಿ ಸಂಘ ಚಟುವಟಿಕೆಯನ್ನ ಕಟ್ಟಹಾಕುವಂತ ಯತ್ನ ಹನುಮಂತನಿಗೆ ಬಾಲ ಸುಟ್ಟ ರಾವಣ ಚಿಂತೆಯಂತಿದೆ. ಆದರೆ ನಂತರ ಸುಟ್ಟು ಕರಕಲಾದದ್ದು ಲಂಕಾ ಎಂಬ ಅರಿವಿರಲಿ ಅಂತ ಹೇಳಿದ್ದಾರೆ. ರಾಷ್ಟ್ರ ಪ್ರೇಮಿಗಳು ಮುಂದೆ ಇದನ್ನ ಉತ್ತರಿಸ್ತಾರೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಸ್ಟೇಟಸ್ ಅನ್ನ ಹಾಕಿದ್ದಾರೆ. ಈ ಮುಖಾಂತರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯಸಭಾ ಸದಸ್ಯ ನಟ ಜಗ್ಗೇಶ್. ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ಸರ್ಕಾರಿ ಕಚೇರಿ, ಸರ್ಕಾರಿ ಮೈದಾನ, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಜಾಗಗಳಲ್ಲಿ ಅವಕಾಶ ಇಲ್ಲ, ನಿರ್ಬಂಧ ಹೇರಬೇಕು ಅನ್ನುವಂಥದ್ದು ಇದಕ್ಕೆ ಸಂಪುಟದಲ್ಲಿ ಅಸ್ತು ಅಂತಾರೆ. ಅದಾದ ನಂತರ ಇದೀಗ ಆಕ್ರೋಶಗಳು, ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಆರ್ ಎಸ್ ಎಸ್ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಕಾ ರಾಜಕೀಯ ಮಾಡ್ತಾ ಇದೆ ಅನ್ನುವಂಥ ಆರೋಪವನ್ನ ಬಿಜೆಪಿಗರು ಮಾಡ್ತಾ ಇರೋದು. ಅದರ ಜೊತೆಗೆ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೀಗ ಒಬ್ಬೊಬ್ಬರೇ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ಜಗ್ಗೇಶ್ ಅವರ ಸರದಿ ಟ್ವೀಟ್ ಮಾಡೋದ್ರ ಮುಖಾಂತರವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರೋದು ಈ ಸರ್ಕಾರದ ವಿರುದ್ಧ. ಕೆಡುವಿದ ಮನೆ ಮನಸ್ಸು ರಾಜ್ಯ ರಾಷ್ಟ್ರ ಇದನ್ನ ಶ್ರದ್ಧೆಯಿಂದ ಕಟ್ಟುವಂತ ಕಾರ್ಯ ಮಾಡ್ತಾ ಇರೋದು ರಾಷ್ಟ್ರಪೂಜ್ಯ ಸಂಸ್ಥೆ ಆರ್ ಎಸ್ ಎಸ್ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಈ ತರದೊಂದು ಸ್ಥಿತಿಯನ್ನ ತರ್ತಾ ಇರೋದು ಕಾಂಗ್ರೆಸ್. ಆದ್ರೆ ಇದಕ್ಕೆ ರಾಷ್ಟ್ರಪ್ರೇಮಿಗಳು ಮುಂದೆ ಉತ್ತರಿಸುವವರು ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಒಬ್ಬೊಬ್ಬರಾದ್ಮೇಲೆ ಆರ್ ಎಸ್ ಎಸ್ ಪರವಾಗಿ ಕಾಂಗ್ರೆಸ್ನ ವಿರೋಧವಾಗಿ ಮಾತನಾಡ್ತಾ ಇದ್ದಾರೆ ರಾಜ್ಯಸಭಾ ಸದಸ್ಯ ಜಗ್ಗೇಶ್ ಅವರು. ಯಾವ ರೀತಿಯಾಗಿ ಕಾಂಗ್ರೆಸ್ನ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ?
ಮಿತಿ ಈಗಾಗಲೇ ಸರ್ಕಾರ ಆರ್ ಎಸ್ ಎಸ್ ನ ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್ ಹಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದೆ. ಈಗ ನಿಯಮಾವಳಿಗಳನ್ನು ಕೂಡ ರೂಪಿಸ್ತಾ ಇದೆ. ಆ ಶಾಲೆ, ಪಾರ್ಕ್ಗಳು, ದೇವಸ್ಥಾನಗಳು, ಆಟದ ಮೈದಾನ, ರಸ್ತೆಗಳಲ್ಲಿ ಆರ್ ಎಸ್ ಎಸ್ ಪಥಸಂಚಾರ ಇರ್ಬೋದು ಅಥವಾ ಅದರ ಶಾಖೆಗಳನ್ನ ನಡೆಸೋದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶಗಳಿರೋದಿಲ್ಲ. ಪೂರ್ವಾನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಏನಾದ್ರೂ ಆಟದ ಮೈದಾನದಲ್ಲಿ ಆ, ಶಾಖೆಯನ್ನ ಮಾಡ್ತೇವೆ ಅಥವಾ ರಸ್ತೆಯಲ್ಲಿ ಒಂದು ಪಥಸಂಚಲನವನ್ನ ಮಾಡ್ತೇವೆ ಅಂತ ಅಂದ್ರೆ ಅದಕ್ಕೆ ಪೂರ್ವಾನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಆ ರೀತಿಯಾಗಿ ಒಂದು ಬ್ರೇಕ್ ಹಾಕುವಂತ ಒಂದು ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆ ಒಂದು ರಾಜ್ಯ ಸರ್ಕಾರದ ನಡೆಗೆ ಈಗ ಬಿಜೆಪಿ ನಾಯಕರು ಕೂಡ ನಿರಂತರವಾಗಿ ಆಕ್ರೋಶಗಳನ್ನ ಹೊರಹಾಕ್ತಾ ಇದ್ದಾರೆ. ಆ ವಿರುದ್ಧವಾಗಿ ಆ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇದೀಗ ರಾಜ್ಯಸಭೆ ಸದಸ್ಯರಾಗಿರುವಂತ ಜಗ್ಗೇಶ್ ಅವರು ಕೂಡ ಆ ಎಕ್ಸ್ ಖಾತೆಯಲ್ಲಿ ಆ ಸ್ಟೇಟಸ್ ಅನ್ನ ಹಾಕಿದ್ದಾರೆ. ಸರ್ಕಾರದ ನಡೆಗೆ ಜಗ್ಗೇಶ್ ಕೂಡ ಸಾಕಷ್ಟು ಅಸಮಾಧಾನವನ್ನ ಹೊರ ಹಾಕಿದ್ದಾರೆ. ಆ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಸಂಘ ಪರಿವಾರ ಕೆಡವಿದ ಮನೆ ಮನ ಮತ್ತು ಮನಸ್ಸುಗಳನ್ನ ಒಟ್ಟುಗೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಅಂತಹ ಪೂಜ್ಯ ಸಂಸ್ಥೆಯ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವಂತ ಒಂದು ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಹನುಮಂತನ ಬಾಲವನ್ನ ಸುಟ್ಟ ರಾವಣನ ಕಥೆಯಾಗತ್ತೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಪ್ರೇಮಿಗಳೇ ಇದಕ್ಕೆ ಉತ್ತರವನ್ನ ಕೊಡ್ತಾರೆ ಅಂತ ಬಹಳ ವ್ಯಂಗ್ಯವಾಗಿ ಎಕ್ಸ್ ಖಾತೆಯಲ್ಲಿ ಸರ್ಕಾರದ ನಡೆಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹಾಗಾಗಿ ಇದು ಮುಂದೆ ಮತ್ತಷ್ಟು ಅಸಮಾಧಾನಗಳಿಗೆ ಕಾರಣ ಆಗತ್ತೆ. ಯಾಕೆಂದ್ರೆ ಆರ್ ಎಸ್ ಎಸ್ ನ ಚಟುವಟಿಕೆಗಳಿಗೆ ಹಂತ ಹಂತವಾಗಿ ಸರ್ಕಾರ ಏನ್ ಬ್ರೇಕ್ ಹಾಕೋದಕ್ಕೆ ಹೊರಟಿದೆ, ಇದಕ್ಕೆ ಬಿಜೆಪಿ ನಾಯಕರು ಮತ್ತೆ ಬಿಜೆಪಿಯ ಜನಪ್ರತಿನಿಧಿಗಳು ತೀವ್ರವಾಗಿ ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದೆ ಕೂಡ ಇದಕ್ಕೆ ಸಾಕಷ್ಟು ವಿರೋಧಗಳು ಎದುರಾಗುವಂತ ಸಾಧ್ಯತೆ ರೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.